ನಮಸ್ಕಾರ ಗೆಳೆಯರೇ, ನಮ್ಮ ದೇಹ ಜ್ವರ ಬಂದಾಗ ಬಿಸಿ ಆಗುತ್ತೆ. ಆ ಬಿಸಿ ಆಗೋದು ಕೆಟ್ಟದ್ದ ಒಳ್ಳೇದ, ಏನಕ್ಕೆ ಬಿಸಿ ಆಗುತ್ತೆ ತಿಳಿಸ್ಕೊಡ್ತೀನಿ ಬನ್ನಿ. Welcome to one short story. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ನಾನೇ ದೇವರು. ಏನಕ್ಕೆ ಹೇಳ್ತಾರೆ ಅಂತಂದ್ರೆ, ನಮಗೆ ಇದೊಂದು ಬರೀ ದೇಹ ಮಾತ್ರ, ಈ ಥರ ಒಳಗಡೆ ಸಾವಿರಾರು ಕೀಟಗಳು, ಸೆಲ್ಸ್ಗಳು, ಬ್ಯಾಕ್ಟೀರಿಯಾಸ್ಗಳು. ಈ ಮನುಷ್ಯ ಹುಟ್ಟಿರೋದೇ ವೈರಸ್ ಬ್ಯಾಕ್ಟೀರಿಯಾಸಿಂದ. ಆ ಬ್ಯಾಕ್ಟೀರಿಯಾ ಒಳಗಡೆ ಒಂದು ಬ್ಯಾಕ್ಟೀರಿಯಾ, ಆ ಬ್ಯಾಕ್ಟೀರಿಯಾ ಒಳಗಡೆ ಇನ್ನೊಂದು, ಒಂದು ಅದ್ಭುತ ಪ್ರಪಂಚ, ಒಂದು ಜೀವಿಗಳ ಗೂಡು ನಮ್ಮ ದೇಹ. ಸಮೃದ್ಧಿಯಾಗಿ ಊಟ ಮಾಡಿದ್ರೆ ನಾನೊಬ್ನೇ ಬದುಕ್ತೀನಿ ಅನ್ನೋದಲ್ಲ, ಈ ದೇಹದಲ್ಲಿರೋ ಸಾವಿರಾರು ಜೀವಿಗಳು ಬದುಕ್ತವೆ. ಅದಕ್ಕೆ ದೊಡ್ಡವ್ರು ಹೇಳೋರು, ಚೆನ್ನಾಗಿ ತಿಂದು ಕುಡಿದು ಚೆನ್ನಾಗಿರ್ರಯ್ಯ. ಈ ದೇಹದಲ್ಲಿ ಒಂದು ದೊಡ್ಡ ಮೆಕ್ಯಾನಿಸಮ್ ಇದೆ. ಕೆಟ್ಟದ್ದು ಒಳ್ಳೇದು ನೀವೇನೇ ಕೊಟ್ಟರು ಈ ದೇಹ ತಗೋತದೆ, ಬೇಡ ಅನ್ನಲ್ಲ. ಈ ದೇಹ ಯಾವ ರೀತಿ ವರ್ಕ್ ಆಗುತ್ತೆ, ಈ ದೇಹನ ಚೆನ್ನಾಗಿ ಇಟ್ಕೋಬೇಕಾದ್ರೆ ಈ ದೇಹದ ಫಾರ್ಮೇಶನ್ ಗೊತ್ತಿರಬೇಕು, ಈ ದೇಹ ಹೆಂಗಾಯ್ತು ಅನ್ನೋದು ಗೊತ್ತಿರಬೇಕು, ಈ ದೇಹದ ಸೃಷ್ಟಿ ಏನು, ನಾವು ಈ ದೇಹನ ಚೆನ್ನಾಗಿಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ರೋಗಗಳು ಬಂದಾಗ ಈ ದೇಹ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಆ ರೋಗನ ದೂರ ಮಾಡೋದು ಹೆಂಗೆ, ರೋಗ ಏನಕ್ಕೆ ಬರುತ್ತೆ ಎಲ್ಲನೂ ತಿಳಿಸ್ಕೊಡ್ತೀನಿ. ತುಂಬಾ ಟೆಕ್ನಿಕಲ್ ಸೈಂಟಿಫಿಕ್ ವರ್ಡ್ಸ್ಗಳನ್ನ ನಾನು ಯೂಸ್ ಮಾಡಲ್ಲ. ಕಾಮನ್ ಆಗಿ ನಾವು ನೀವು ಮಾತಾಡ್ಬೇಕಾರೆ ಹೆಂಗೆ ಕಾಮನ್ ಸಹ ಜನ ಏನ್ ಮಾತಾಡ್ತಾರೆ, ಸಾಮಾನ್ಯವಾಗಿ ಎಲ್ಲರಿಗೂ ಅರ್ಥ ಆಗ್ಬೇಕು ಆ ಶೈಲಿಲಿ ನಾನಿವತ್ತು ಇದನ್ನ ತಿಳಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈ ನಮ್ ದೇಹದೊಳಗಡೆ ಒಂದು ಆರ್ಮಿ ಬೇಸೆ ಇದೆ. ಇಲ್ಲಿ ಸೈನಿಕರಿದ್ದಾರೆ, ಸೋಲ್ಜರ್ಸ್ ಇದ್ದಾರೆ, ಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ಇದೆ, ಇಂಟೆಲಿಜೆನ್ಸ್ ಇದೆ, ರಾ ಇದೆ. ನೀವು ಹೊರಗಡೆ ಏನ್ ನೋಡ್ತಾ ಇದ್ದೀರಾ, ನಾವ್ ಇವಾಗೆಲ್ಲ ಏನ್ ನೋಡ್ತಾ ಇದೀವಿ, ಪಾಕಿಸ್ತಾನ ಇಂಡಿಯಾ ವಾರ್ ನಡೀತೈತೆ, ಅಲ್ಲಿ ಸೋಲ್ಜರ್ಸ್ಗಳು, ಏರ್ ಫೋರ್ಸ್, ಎಲ್ಲ ವಿಚಿತ್ರವಾದಂತಹ ಕ್ಯಾಟಗರೀಸ್ಗಳಿವೆ. ಏರ್ ಫೋರ್ಸ್ ಇದೆ, ನೇವಲ್ ಇದೆ, ಆರ್ಮಿ ಇದೆ, ಅದ್ರೊಳಗಡೆ ಮೇಜರು, ಸೋಲ್ಜರ್ಸು, ಅದರಲ್ಲಿ ಒಂದಷ್ಟು ಸೈಂಟಿಸ್ಟ್ಗಳು, ಕಮ್ಯುನಿಕೇಶನ್, ರಾ, ಇವೆಲ್ಲ ನಾವು ನೋಡ್ತಾ ಇದೀವಲ್ಲ, ಅದೇ ತರ ಸೇಮ್ ಸಿಸ್ಟಮ್ ನಮ್ಮ ದೇಹದೊಳಗಡೆನೂ ಇದೆ. ಈ ಪೂರ್ತಿ ಸಿಸ್ಟಮ್ನ, ಈ ಪೂರ್ತಿ ಏನ್ ಟೋಟಲ್ ಓವರ್ ಆಲ್ ಈ ಆರ್ಗನೈಸೇಷನ್ ನ ನಾವು ಇಮ್ಯೂನ್ ಸಿಸ್ಟಮ್ ಅಂತ ಕರಿತೀವಿ. ಏನಿದು ಇಮ್ಯೂನ್ ಸಿಸ್ಟಮ್? ಬನ್ನಿ ಇದೆಲ್ಲ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಈ ದೇಹದೊಳಗಡೆ ಯಾವ್ದಾದ್ರು ಒಂದು ಹೊಸ ವೆರೈಟಿ ಬ್ಯಾಕ್ಟೀರಿಯಾ ವೈರಸ್ ಬರ್ತಿದ್ದಂಗೆ ಫಸ್ಟ್ ಈ ಇಮ್ಯೂನ್ ಸಿಸ್ಟಮ್ ಅಲರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಯಾವ ರೀತಿ ಹೇಳ್ತೀನಿ ಅಂದ್ರೆ, ಒಂದು ಸೊಳ್ಳೆ ಬಂತು, ಸೊಳ್ಳೆ ಬಂದು ನಿಮ್ಗೆ ಕಚ್ತು, ಕಚ್ಚಿದ ತಕ್ಷಣ ನಿಮ್ಗದು ಫೀಲ್ ಆಗುತ್ತೆ, ಒಂದು ಕೆರೆತ ಬರುತ್ತೆ, ಒಂದು ಗುಳ್ಳೆ ಟೈಪ್ ಬರುತ್ತೆ. ಆ ಗುಳ್ಳೆ ಟೈಪು ಕೆರೆತ ಇವೆಲ್ಲ ಫೀಲ್ ಆಯ್ತು ಅಂದ್ರೆ ನಿಮ್ಮ ಇಮ್ಯೂನ್ ಸಿಸ್ಟಮ್ ವರ್ಕಿಂಗ್ ಅಲ್ಲಿ ಇದೆ ಅಂತ. ಸೊಳ್ಳೆ ಕಚ್ತಾನೆ ಇದೆ, ನಂಗೆ ಏನು ಅನ್ನಿಸ್ತಾನೆ ಇಲ್ಲ, ಏನು ಗೊತ್ತೇ ಆಯ್ತಾ ಇಲ್ಲ ಅಂದ್ರೆ ನಿಮ್ ದೇಹದಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ. ಓಕೆನಾ? ಈ ಸೊಳ್ಳೆ ಬಂತು, ಕಚ್ತು, ಅದ್ರ ನೀಡಲ್ಲಿಂದ ಏನೋ ಒಂದು, ಅದು ತುಂಬಾ ಜನ ಪ್ರಾಣಿಗಳು, ದನ ಕರು ಎಲ್ಲ ಕಚ್ಚಿರುತ್ತೆ, ಹಂಗೆ ಮನುಷ್ಯಗೂ ಕಚ್ಚಿರುತ್ತೆ, ಏನೋ ಒಂದು ವೈರಸ್ನ ತನ್ನ ನೀಡಲ್ಲಿಂದ ರಕ್ತದೊಳಗಡೆ ಲೀಕ್ ಮಾಡ್ತು, ಅಂದ್ರೆ ನಮ್ಮ ದೇಹದೊಳಗಡೆ ಸೇರಿಸ್ತು. ಸೇರಿಸ್ತಿದ್ದಂಗೆ ಏನಾಗುತ್ತೆ, ಟಕಾಟಕ್ ಅಂತ ನಮ್ಮ ಇಮ್ಯೂನ್ ಸಿಸ್ಟಮು ಗೊತ್ತಾಗುತ್ತೆ, ಅದು ಆಕ್ಟಿವ್ ಆಗುತ್ತೆ. ಈ ಪ್ರೋಸೆಸ್, ಆಕ್ಟಿವೇಶನ್ ಪ್ರೋಸೆಸ್ ಇವೆಲ್ಲ ಈಗ ತಿಳಿಸ್ಕೊಡ್ತೀನಿ. ಈ ಇಮ್ಯೂನ್ ಸಿಸ್ಟಮ್ ಏನಿದೆ ಇದು ನಮ್ಗೆ ಇನ್ಫೆಕ್ಷನ್ಗಳು, ಇಲ್ನೆಸ್ಸು, ಡಿಸೀಸಸ್ಸು ಇವುಗಳಿಂದೆಲ್ಲ ಕಾಪಾಡುತ್ತೆ. ನಮ್ಮನ್ನ ಸೇಫ್ ಮಾಡೋದೇ ಈ ಇಮ್ಯೂನ್ ಸಿಸ್ಟಮ್. ಅಪ್ಪಿ ತಪ್ಪಿ ಈ ದೇಹದಲ್ಲಿ ಇಮ್ಯೂನ್ ಸಿಸ್ಟಮ್ ಇಲ್ಲ ಅಂದ್ರೆ ಜಸ್ಟ್ ನಿಮ್ಗೆ ಒಂದು ಬ್ಲೇಡ್ ಅಲ್ಲಿ ಒಂದು ಕಟ್ಟಾದ್ರೆ ಮುಗ್ದೋಯ್ತು, ನೀವು ಸತ್ತೋಯ್ತೀರಾ. ಏನಕ್ಕಂದ್ರೆ ನಿಮ್ಮ ಹತ್ರ ಕಂಟ್ರೋಲಿಂಗ್ ಕೆಪಾಸಿಟಿ ಇರಲ್ಲ, ಮುಗೀತು. ಇಮ್ಯೂನ್ ಸಿಸ್ಟಮ್ ಇಲ್ಲ ಅಂದ್ರೆ ನಿಮ್ ಬ್ಲಡ್ ಲಾಸ್ ಆಗುತ್ತೆ, ಅದನ್ನ ರಿಕವರಿ ಮಾಡಬೇಕು, ಆ ಡ್ಯಾಮೇಜ್ ಆಗಿರೋ ಜಾಗನ ಮತ್ತೆ ರಿಕವರಿ ಮಾಡಬೇಕು. ಈ ಸೆಲ್ಸ್ಗಳಿಗೆ ಹೇಳೋರೇ ಇರಲ್ಲ, ಜಸ್ಟ್ ಒಂದು ಬ್ಲೇಡ್ ಕಟ್ ನೀವು ಸತ್ತೋಯ್ತೀರಾ. ಸಾಮಾನ್ಯವಾಗಿ ಸ್ವೀಟ್ ಅಂಡ್ ಸಿಂಪಲ್ ಆಗಿ ನನ್ನ ಸ್ಟೈಲಲ್ಲಿ ನನ್ನ ಭಾಷೆಯಲ್ಲಿ ನಿಮ್ಗೆ ಹೆಂಗ್ ಅರ್ಥ ಮಾಡಿಸ್ಬೋದು, ಎಷ್ಟು ಸಿಂಪಲ್ ಆಗಿ ಆಗುತ್ತೋ ಅದನ್ನ ಅರ್ಥ ಮಾಡಿಸ್ತೀನಿ. ಈ ಇಮ್ಯೂನ್ ಸಿಸ್ಟಮ್ ಹೆಂಗ್ ವರ್ಕ್ ಆಗುತ್ತೆ, ಏನಿದು ಅಂತ. ಯಾರು ನಾವು ಶಾಂತಿ ದೂತರು, ನಾವು ಜಗಳ ಆಡೋರ್ ಹತ್ರನೂ ಹೋಗಲ್ಲ, ನಾವು ಜಗಳ ಆಡ್ತಿರೋ ಜಾಗಕ್ಕೂ ಹೋಗಲ್ಲ ಅಂದ್ರೆ ಅವನ್ಗೆ ನಾನು ಹೇಳ್ತಾ ಇರೋ ಕತೆ ತೋರಿಸಿ, ನನಗೇನ್ ಹೇಳ್ತಾ ಇದೀನಿ ಈ ವಿಡಿಯೋಗಳು ತೋರಿಸಿ, ಅವ್ನು ಸೈಂಟಿಫಿಕ್ ಆಗಿ ಬಂದ್ರು ಅದು ಅವ್ನು ಒಪ್ಕೊಳ್ಳೇಬೇಕು. ಜಗಳ ಮಾಡದೇ ಇರೋ ವ್ಯಕ್ತಿನೇ ಇಲ್ಲ ಅಂದ್ರೆ ನೀವು ಜಗಳ ಮಾಡ್ಬೇಕು ಅಂತಿಲ್ಲ, ನಿಮ್ ದೇಹದೊಳಗಡೆ 24 ಅವರ್ಸ್ ಜಗಳ ನಡೆಯುತ್ತೆ. ಹೌದು, ಏನಿದು ಜಗಳ ನಡೆಯುತ್ತೆ ದೇಹದೊಳಗಡೆ, ನಂಗೆ ಗೊತ್ತೇ ಆಗಲ್ಲ, ನೋವೇ ಆಗಲ್ಲ, ಅದೇ ಇರೋದು. ನಿಮ್ ದೇಹದಲ್ಲಿ ಒಂದು ಆರ್ಮಿ ಕ್ಯಾಂಪ್ ಇದೆ, ಸೋಲ್ಜರ್ಸ್ ಗಳಿದ್ದಾರೆ, ಗೂರ್ಖಾಗಳಿದ್ದಾರೆ, ಗೂರ್ಖಾ ಟೀಮ್ ಅನ್ನಲ್ವಾ ಆತರ ವಾಚ್ಮೆನ್ಸ್ ಗಳು, ಗಾರ್ಡ್ಗಳು ಎಲ್ಲ ಇದ್ದಾರೆ. ರಾ ತರ ಕಮ್ಯುನಿಕೇಶನ್ ಟೀಮ್ ಇದೆ, ಇಂಟೆಲಿಜೆನ್ಸ್ ಟೀಮ್ ಇದೆ, DRDO. ನಾವ್ ಹೆಂಗ್ ವೆಪನ್ಸ್ ಗಳು ತಯಾರಿಸ್ತೀವಿ ಹಂಗೆ ನಿಮ್ ದೇಹದೊಳಗೆ ವೆಪನ್ಗಳು ತಯಾರಾಗುತ್ತೆ. ಏನಪ್ಪಾ ಇದು ಹಿಂಗೆ ಹೇಳ್ತಾನೆ ಅಂತಿದ್ದೀರಾ? ಸತ್ಯ. ನಮ್ ದೇಹದಲ್ಲಿ ಇದೆಲ್ಲ ಒಂದ್ ಸಿಸ್ಟಮ್ ಇದೆ, ಆ ಸಿಸ್ಟಮ್ನೇ ಇಮ್ಯೂನ್ ಸಿಸ್ಟಮ್ ಅಂತ ಹೇಳೋದು. ಒಂದ್ ಎಕ್ಸಾಂಪಲ್ ಮೂಲಕ ಹೋಗೋದ ಬನ್ನಿ. ಈ ಇಮ್ಯೂನ್ ಸಿಸ್ಟಮ್ ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ಸೊಳ್ಳೆ ಕಚ್ಚಿತು. ಸೊಳ್ಳೆ ಕಚ್ಚಿದ ತಕ್ಷಣ ಆ ಸೊಳ್ಳೆಯಿಂದ ಯಾವುದೋ ಒಂದು ಫಂಗಸ್ ವೈರಸ್ ನಿಮ್ ದೇಹದೊಳಗಡೆ ಎಂಟ್ರಿ ಕೊಡ್ತು. ನಿಮ್ಮ ಒಳಗಡೆ, ನಿಮ್ಮ ದೇಹದಲ್ಲಿ ನಿಮ್ಮ ಬ್ಲಡ್ ಸೆಲ್ ನರ ಇದೆಯಲ್ಲ, ನರಗಳು, ಆ ನರಗಳ ಒಳಗಡೆ ಒಬ್ಬ ಸೋಲ್ಜರ್, ಅವ್ರ ಕೆಲಸ ಏನು ಅಂದ್ರೆ ಸುಮ್ನೆ ದೇಹ ಪೂರ್ತಿ ಓಡಾಡ್ತಾನೆ ಇರ್ತಾರೆ. ನೀವು ಉಸಿರಾಡ್ತಿರ್ತಿರಲ್ಲ, ಬ್ಲಡ್ ಉಫ್ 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 ಅಂತ ಟಮ್ ಹೊಡಿತಾ ಇರ್ತದಲ್ಲ ದೇಹ, ಆ ಬ್ಲಡ್ ಪಂಪ್ ಆಗೋದೇನಕ್ಕೆ ಅಂದ್ರೆ ಬ್ಲಡ್ ದೇಹ ಎಲ್ಲ ಓಡಾಡ್ಲಿ ಅಂತ. ಈ ಬ್ಲಡ್ ಅಲ್ಲಿ ಫಸ್ಟ್ ಪಿಕ್ಚರ್ ಬರೋದೆ ಒಬ್ಬ ಆರ್ಮಿ ಸೋಲ್ಜರ್, ಲೀಕೋಸೈಟ್ಸ್ ಅಂತ ಒಬ್ರು ಆರ್ಮಿಯವ್ರು ಇರ್ತಾರೆ. ಅವ್ರ ಕೆಲಸ ಏನು? ಬರೀ ಓಡಾಡೋದಷ್ಟೇ. ಗುರ್ಕಾ ಅಂತಾನೆ ತಗೊಳ್ಳಿ, ಲೈಟ್ ಹಾಕೊಂಡು ನೈಟ್ ಎಲ್ಲ ಓಡಾಡಲ್ವಾ ಹಂಗೆ. ಇವರು ಯಾವಾಗ್ಲೂ ನಮ್ಮ ನರಗಳಲ್ಲಿ ಎಲ್ಲ ಫುಲ್ ನಮ್ ದೇಹ ಎಲ್ಲ ಯಾವಾಗ್ಲೂ ಸಂಚಾರ ಮಾಡ್ತಾನೇ ಇರ್ತಾರೆ. ಓಕೆನಾ? 1 ಮೈಕ್ರೋ ಲೀಟರ್ ಬ್ಲಡ್, ಆ 1 ಮೈಕ್ರೋ ಲೀಟರ್ ಬ್ಲಡ್ ಅಲ್ಲಿ 11ರಿಂದ 12 ಸಾವಿರ ಈ ಗುರ್ಕಾಗಳಿರ್ತಾರೆ. ಇವ್ರ ಕೆಲಸ ಬರೀ ಸರ್ಚಿಂಗ್ ಆಪರೇಷನ್. ಈಗ ನಿಮ್ ದೇಹದೊಳಗಡೆ ಹೊಸ ವೈರಸ್ ಬಂತು, ಬರ್ತಿದ್ದಂಗೆ ಇವರು ಆ ವೈರಸ್ನ ಸ್ಕ್ಯಾನ್ ಮಾಡ್ತಾರೆ. ಯಾರಿವನು, ಎಲ್ಲಿಯವನು, ಏನು ಇವನ್ದು, ಏನ್ ಕತೆ, ಈ ದೇಹಕ್ಕೆ ಸಂಬಂಧಪಟ್ಟವನ್ನೆಲ್ಲ ಹೊರಗಡೆಯಿಂದ ಬಂದಾನೆ, ಟಕ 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 ಅಂತ ಅವನ್ನ ಸುತ್ತುವರೆದು ಕಮ್ಯುನಿಕೇಶನ್ ಟೀಮ್ ಕಳಿಸ್ತಾರೆ. ಈ ತರ ಒಬ್ಬ ಬಂದಿದ್ದಾನೆ, ಟಕ ಟಕ್ ಟಕ ಟಕ್ ಅಂತ ಅವ್ರು ಕಳಿಸ್ತಾರೆ. ಆ ಕಮ್ಯುನಿಕೇಶನ್ ಟೀಮು ಟಕ್ ಅಂತ ಹೋಗಿ ಅಲ್ಲಿ ಆರ್ಮಿ ಆಫೀಸ್ ಇರುತ್ತೆ, ಅವ್ರದ್ದೇ ಒಂದು ಹೆಡ್ ಆಫೀಸ್ ಇದೆ, ಅವ್ರದ್ದು ಅಲ್ಲಿ ಕಳಿಸ್ತದೆ. ಈ ಕಮ್ಯುನಿಕೇಶನ್ ಟೀಮ್ ಕೊಡ್ತಿದ್ದಂಗೆನೆ ಅಲ್ಲಿರೋ ಆರ್ಮಿ ಆಫೀಸರು ಈ ರಿಪೋರ್ಟ್ನೆಲ್ಲ ನೋಡಿ ಈ ವೈರಸ್ನ ಸಾಯಿಸೋದಕ್ಕೆ ಯಾರನ್ನು ಕಳಿಸ್ಬೇಕು, ಟಕ ಟಕ್ ಟಕ ಟಕ್ ಅಂತ ಸೋಲ್ಜರ್ನ ಕಳಿಸಿ ಆ ವೈರಸ್ನ ಸಾಯಿಸ್ತಾರೆ. ಓಕೆನಾ? ಈ ಪ್ರೋಸೆಸ್ನ ಫುಲ್ ಮ್ಯಾನೇಜ್ ಮಾಡೋದೇ ಇಮ್ಯೂನ್ ಸಿಸ್ಟಮ್. ನಿಮ್ಗೆ ಸೊಳ್ಳೆ ಕಚ್ಚಿತು, ಸೊಳ್ಳೆ ಕಚ್ಚಿದ ತಕ್ಷಣ ಆ ಜಾಗ ತೂತಾಯ್ತು, ತೂತಾಗಿ ಒಳಗಡೆ ಅದನ್ನ ನೀಡಲ್ ಹಾಕತ್ತಲ್ಲ, ಒಳಗಡೆ ತೂತಾದ ತಕ್ಷಣ ಆ ಜಾಗ ತೂತಾಯ್ತು. ಟಕಾಟಕ್ ಇಮ್ಯೂನ್ ಸಿಸ್ಟಮು ಆ ಸೊಳ್ಳೆ ಕಚ್ಚಿ ಕಳ್ಸಿರೋಂಥ ವೈರಸ್ನ ಸಾಯಿಸಿ ಆ ಜಾಗನ ಕವರ್ ಮಾಡುತ್ತೆ, ಪ್ಯಾಚ್ ಮಾಡುತ್ತೆ. ಅದನ್ನೇ ಹೇಳಿದ್ದು, ಇಮ್ಯೂನ್ ಸಿಸ್ಟಮ್ ಇಲ್ಲ ಅಂದ್ರೆ ನೀವು ಒಂದು ಬ್ಲೇಡ್ ಕಟ್ ಹೊಡಿತಿದ್ದಂಗೆನೆ ನಿಮ್ಗೆ ಬ್ಲಡ್ ಸುರಿತಾನೇ ಇರ್ತದೆ. ನೀವು ಗ್ರಾಸರಿ ಅಂಗಡಿಯಲ್ಲಿ ಇದ್ದೀರಾ, ನಿಮ್ ಹಿಂದ್ಗಡೆ ಒಬ್ಬ ನಿಂತಿದ್ದಾನೆ, ನೀವು ಬಿಲ್ಲಿಂಗ್ ಕೌಂಟರ್ ಹತ್ರ ನಿಂತಿದ್ದೀರಾ, ನಿಮ್ಮ ಹಿಂದ್ಗಡೆ ಇರೋನು ಅಂತ ಎರಡು ಸತಿ ಕೆಮ್ದ, ಅವನಿಂದ ಒಂದಷ್ಟು ಬ್ಯಾಕ್ಟೀರಿಯಾಸ್ ಆಚೆ ಬಂತು. ನೀವು ಉಸಿರಾಡ್ತಿದ್ರಿ, ನಿಮ್ಮ ಮೂಗೊಳಗಡೆ ಹೊಂಟೋಯ್ತು, ಮೂಗೊಳಗಡೆಯಿಂದ ಲಂಗ್ಸ್ ಕೊಂಟೋಯ್ತು. ಓಕೆನಾ? ಈಗ ಅವನ್ ಕೆಮ್ಮಿದ ಬ್ಯಾಕ್ಟೀರಿಯಾ ನಿಮ್ಮ ಲಂಗ್ಸ್ ಅಲ್ಲಿ ಇದೆ, ನಿಮ್ಮ ದೇಹದ ಒಳಗಡೆ ಇದೆ. ಈ ಬ್ಯಾಕ್ಟೀರಿಯಾ ಏನ್ ಮಾಡುತ್ತೆ?
ಈ ಬ್ಯಾಕ್ಟೀರಿಯಾ, ಈ ವೈರಸ್ ಏನ್ ಮಾಡುತ್ತೆ, ನಾನು ಈ ಹೊಸ ದೇಹದಲ್ಲಿ ಮನೆ ಕಟ್ಕೊಂಡು ನನ್ನ ಹೆಂಡತಿ ಮಕ್ಕಳನ್ನೆಲ್ಲ ಉದ್ಧಾರ ಮಾಡ್ಕೊಂಡು ನಾನು ಈ ರಾಜ್ಯನ ಆಳ್ಬೇಕು ಅಂದ್ಬಿಟ್ಟು ತನ್ನ ಸೆಲ್ಸ್ನ, ಅದು ಒಂದು ಜೀವನೇ, ತನ್ನ ಸೆಲ್ಸ್ನ ನಿಮ್ಮ ದೇಹಕ್ಕೆ ಇಂಜೆಕ್ಟ್ ಮಾಡಬೇಕು, ನಿಮ್ಮ DNA ಒಳಗಡೆ ಇಂಜೆಕ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡುತ್ತೆ. ಈ ಸೆಲ್ಲಿಂದ ಹಿಡಿದು ದೊಡ್ಡ ತಿಮಿಂಗ್ಲವರೆಗೂ, ಸೆಲ್ಲು ಅದೊಂದು ಜೀವ, ದೊಡ್ಡ ತಿಮಿಂಗ್ಲ ಜೀವ. ನಾವು ನೀವು ಎಲ್ಲ ಫುಲ್ಲು ಉಸಿರಾಡ್ತಿರೋ ಪ್ರತಿಯೊಂದು ಜೀವಿನೂ ಫುಲ್ ಆಗಿರೋದೇ ಸೆಲ್ಸಿಂದ, ಸೆಲ್ಸು ಬ್ಯಾಕ್ಟೀರಿಯಾಸಿಂದ. ಈಗ ಈ ಸೆಲ್ ಒಳಗಡೆ ಈಗ ಅದು ಅದರ ಸೆಲ್ನ, ಆ ಬ್ಯಾಕ್ಟೀರಿಯಾ ಅದರ ಸೆಲ್ನ ನಿಮ್ಮ ದೇಹದ ಒಳಗಡೆ ಇಂಜೆಕ್ಟ್ ಮಾಡಬೇಕು, ಓಕೆನಾ? ಆ ಬ್ಯಾಕ್ಟೀರಿಯಾ ತನ್ನಲ್ಲಿರುವಂತಹ ಸೆಲ್ನ ನಿಮ್ಮ ದೇಹದಲ್ಲಿರೋ ಸೆಲ್ಲು, ಈಗ ನಿಮ್ಮ ದೇಹದಲ್ಲಿರೋ ಸೆಲ್ ಇದೆಯಲ್ಲ, ಇದು ಇಡಿಕೆ ಇದ್ದಂಗೆ, ಮನೆ ಇಡಿಕೆ ಇದ್ದಂಗೆ. ಈ ನಿಮ್ಮ ದೇಹದಲ್ಲಿ 37 ಟ್ರಿಲಿಯನ್ ಸೆಲ್ಸ್ ಇದೆ, ಒಂದು ಎರಡು ಅಲ್ಲ, 37.2 ಟ್ರಿಲಿಯನ್ ಸೆಲ್ಸ್. ಈಗ ನಿಮ್ಮ ದೇಹ ಈ ಸೆಲ್ಸ್ ಇಡಿಕೆ ಇದ್ದಂಗೆ ಎಕ್ಸಾಂಪಲ್. ಈ ಇಡಿಕೆ ನೋಡ್ದಾಕ್ಬಿಟ್ರೆ ಈ ಬ್ಯಾಕ್ಟೀರಿಯಾ ಅದ್ರ ಸೆಲ್ಸ್ನ ಒಳಗೆ ಕಳಿಸಿ ಯುದ್ಧ ನಡೆಯುತ್ತೆ, ಓಕೆನಾ? ಈಗ ನಿಮ್ಮ ಸೆಲ್ ಒಳಗಡೆ ಒಂದು ಚಿಕ್ಕದಾಗಿ ಒಂದು ಸೆಕ್ಯೂರಿಟಿ ಸಿಸ್ಟಮ್ ಇದೆ. ಪ್ರತಿ ಒಂದು ಸೆಲ್ಲಲ್ಲೂ ಒಂದು ಸೆಕ್ಯೂರಿಟಿ ಸಿಸ್ಟಮ್ ಇರುತ್ತೆ. ಈಗ ನಿಮ್ಮ ಸೆಲ್ ಮೆಂಬ್ರೇನ್ಸ್ ಅಲ್ಲಿ ಒಂದು ಸೆಕ್ಯೂರಿಟಿ ಸಿಸ್ಟಮ್ ಇದೆ. ಈ ಸೆಕ್ಯೂರಿಟಿ ಸಿಸ್ಟಮ್ ಅಲ್ಲಿ ಒಂದು ಗೇಟ್ ಇದೆ. ಈ ಗೇಟ್ ಒಳಗಡೆ ಒಂದು ಸ್ಟ್ರಿಕ್ಟ್ ಆಗಿ ಕಂಪಲ್ಸರಿ ಒಂದು ರೂಲ್ಸ್ ಇದೆ. ಏನು ಒಳಗೆ ಬರಬೇಕು? H2O ಒಳಗೆ ಬರಬೇಕು, ಆಚೆ ಏನು ಹೋಗ್ಬೇಕು? CO2 ಆಚೆ ಹೋಗ್ಬೇಕು, ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗ್ಬೇಕು. ಈಗ H2O ಒಳಗೆ ಬರ್ತಿದೆ ಅಂದ್ರೆ ಗೇಟ್ ಓಪನ್ ಆಯ್ತದೆ, ಒಳಗೆ ತಗೋತದೆ. ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗ್ಬೇಕು ಅನ್ಸಿದ್ದೆ ಈಗ ಆಚೆ ಕಳಿಸ್ತವೆ. ಎಲ್ಲ ಸೆಲ್ಲು ನಿಮ್ಮ 37.2 ಟ್ರಿಲಿಯನ್ ಸೆಲ್ಗಳು ಇದೇ ಕೆಲಸ ಮಾಡೋದು. ಈಗ ಡಸ್ಟ್ ಹೋಯ್ತು, ಆ ಸೆಲ್ಲು ಗೇಟೆ ತೆಗೆಯಲ್ಲ, ಒಳಗಡೆ ಕರಕಳಕೆ ಇಲ್ಲ, ಹಂಗೆ ಓಡಿಸ್ಬಿಡ್ತದೆ. ಈ ಪ್ರತಿಯೊಂದು ಸೆಲ್ ಒಳಗಡೆನೂ ಒಂದು ಸೆಕ್ಯೂರಿಟಿ ಸಿಸ್ಟಮ್ ಭಗವಂತ ನೀಟಾಗಿ ಮಡಗಿದಾನೆ. ಈ ಸೆಕ್ಯೂರಿಟಿ ಸಿಸ್ಟಮ್ ಒಳಗಡೆ ಏನಿದೆ?
ಈಗ ಈ ನಾನು ಹೇಳದ್ನಲ್ಲ, ನೀವು ಉಸಿರಾಡ್ಬೇಕಾದ್ರೆ ನಿಮ್ಮ ಲಂಗ್ಸ್ ಒಳಗಡೆ ಒಂದು ವೈರಸ್ ಹೋಯ್ತು. ಈ ವೈರಸ್ಸು ಔಸ್ಕೊಂಡು ತನ್ನ ಸೆಲ್ಸ್ನ ಬಚ್ಚಿಡ್ಕೊಂಡು, ತನ್ನ ಸೆಲ್ಸ್ನ, ತನ್ನ ಆರ್ಮಿ, ಅದು ಜೀವಿ, ಸೆಲ್ಸ್ ಏನಿದೆ ಅದು ಜೀವಿ, ತನ್ನ ಒಂದು ಅದ್ರೊಳಗಡೆನೂ ಆರ್ಮಿ ಇದೆ, ಸೆಲ್ಸ್ ಒಳಗಡೆನೂ ಆರ್ಮಿ ಇದೆ, ನಿಮ್ಮಲ್ಲೂ ಆರ್ಮಿ ಇದೆ, ಅದರಲ್ಲೂ ಆರ್ಮಿ ಇದೆ. ಈಗ ಅದು ಒಬ್ಬ ಹೈಡ್ ಆಗಿರೋ ತನ್ನ ದೂತನ್ನ ನೀರೊಳಗಡೆಯಿಂದನೋ ಕದ್ದಿ ಮುಚ್ಚಿ ನಿಮ್ಮ ಈ ಕೋಟೆ ಒಳಗಡೆ ಕಳಿಸ್ತು. ಅವನು ಕದ್ದಿ ಮುಚ್ಚಿನೇ ಹೋಗಿರೋದು. ಈಗೇನಾಗತ್ತೆ? ಈಗ ಕದ್ದಿ ಮುಚ್ಚಿ ಒಳಗಡೆ ಬಂದಲ್ಲ ಸೆಲ್ಸು, ಅವನು ಒಳಗಡೆ ಬರ್ತಿದ್ದಂಗೆ ಆ ಸೆಕ್ಯೂರಿಟಿ ಸಿಸ್ಟಮ್ ಅಲ್ಲಿ ಏನಿದೆ ಆರ್ಮಿಯವರಿಗೆ ಗೊತ್ತಾಗುತ್ತೆ, ಓ ಯಾವನೋ ಕದ್ದಿ ಮುಚ್ಚಿ ಒಳಗೆ ಬಂದಿದ್ದಾನೆ. ಎಲ್ಲ ಆಕ್ಟಿವೇಟ್ ಆಯ್ತಾರೆ. ಆಕ್ಟಿವೇಟ್ ಆಗಿ ಇವನ್ನ ಹುಡುಕಿ ಈ ಒಳಗಡೆ ಬಂದಲ್ಲ, ಮೋಸದಿಂದ ಬಂದಲ್ಲ, ಆ ಸೆಲ್ಸ್ನ ಸಾಯಿಸ್ತಾರೆ. ಯಾವ ಥರ ಸಾಯಿಸ್ತಾರೆ? ಫುಲ್ಲು ಚಚ್ಚಿ ಪೀಸ್ ಪೀಸ್ ಮಾಡ್ತಾರೆ. ಏನಕ್ಕಂದ್ರೆ ಇವನು ಸೆಕ್ಯೂರಿಟಿನ ಎಷ್ಟು ಬುದ್ಧಿವಂತಿಕೆಯಿಂದ ದಾಟವನೆ, ಇವನ್ ಬಗ್ಗೆ ತಿಳ್ಕೋಬೇಕು ಅಂದ್ಬಿಟ್ಟು ಅವನ್ನ ಪೀಸ್ ಪೀಸ್ ಮಾಡಾಕ್ಬಿಡ್ತಾರೆ. ಈ ನಿಮ್ಮ ಸೆಕ್ಯೂರಿಟಿ ನಾನು ಹೇಳದ್ನಲ್ಲ, ಆರ್ಮಿ ಬೇಸಲ್ಲಿರೋವಂಥ ಸೋಲ್ಜರ್ಸ್ಗಳು ಕದ್ದಿ ಮುಚ್ಚಿ ಬಂದಿರೋನ್ನ ಪೀಸ್ ಪೀಸ್ ಮಾಡಿ ಸಾಯಿಸ್ತಾರೆ. ಆಮೇಲೆ ಏನು ಮಾಡ್ತಾರೆ, ಈ ಪೀಸ್ ಪೀಸ್ ಮಾಡಿಬಿಟ್ಟು ನೆಕ್ಸ್ಟ್ ಬೇರೆ ಸೆಲ್ಗಳಿವೆಲ್ಲ, ಬೇರೆ ಸೆಕ್ಯೂರಿಟಿ ಸಿಸ್ಟಮ್, ನಾನು ಹೇಳಿದ್ನಲ್ಲ 37.2 ಟ್ರಿಲಿಯನ್ಸ್ ಸೆಲ್ಸ್ಗಳಿದೆ. ಒಂದೊಂದು ಸೆಲ್ಲಲ್ಲೂ ಒಂದೊಂದು ಸೆಕ್ಯೂರಿಟಿ ಇದೆ, ಒಂದೊಂದು ಸೆಲ್ಲು ಒಂದೊಂದು ಪ್ರಪಂಚ. ಇಷ್ಟೂ ಸೆಲ್ಸ್ಗಳಿಗೆ ಮೆಸೇಜ್ ಕಳಿಸ್ತಾರೆ, ಇಂಥ ವ್ಯಕ್ತಿ ಈ ಥರ ಹಂಗೆ ಮೋಸದಿಂದ ಬಂದಿದ್ದಾನೆ, ತಗೊಳ್ಳಿ ಇವನ್ ಡೀಟೇಲು ಅಂದ್ಬಿಟ್ಟು ಅಷ್ಟು ಸೆಲ್ಸ್ಗಳಿಗೆ ಇವರು ಡೀಟೇಲ್ ಕಳಿಸ್ತಾರೆ. ಈ ಪೀಸ್ ಪೀಸ್ ಏನಕ್ಕೆ ಮಾಡಿದ್ರು ಅಂದರೆ ಅವನ ಡೀಟೇಲ್ನ ತಗೊಳಕ್ಕೆ. ಆಮೇಲೆ ಏನು ನಡೆಯುತ್ತೆ, ಅವ್ರಿಗೆಲ್ಲ ಡೀಟೇಲ್ ಹೋಯ್ತು, ಆಮೇಲೆ ಏನು ನಡೆಯುತ್ತೆ ತಿಳಿಸಿನ ಬನ್ನಿ. ಎಲ್ಲರಿಗೂ ಅಲರ್ಟ್ ಮಾಡಿದ್ರು, ಸಾವಧಾನವಾಗಿರಿ, ಈ ಥರ ಕಳ್ಳರು ಬಂದಿದ್ದಾರೆ ನಮ್ಮ ಸೆಕ್ಯೂರಿಟಿ ಒಳಗಡೆ, ಈ ಥರ ಔನ್ಸ್ಕೊಂಡು ಬಂದಿದ್ದಾರೆ ಅಂತೆಲ್ಲ ಎಲ್ಲ ಇನ್ಫಾರ್ಮೇಶನ್ ಎಲ್ಲ ಸೆಲ್ಗಳಿಗೂ ಟ್ರಾನ್ಸ್ಫರ್ ಆಯಿತು. ಈ ಸಾವಧಾನ ಅಂತಿದ್ದಂಗೆ ಅಕ್ಕಪಕ್ಕ ಇದ್ರಲ್ಲ ಮಿಕ್ಕಿದ್ದ ಸೆಲ್ಗಳು ಅಕ್ಕಪಕ್ಕದೆಲ್ಲರೂ ಎಲ್ಲರೂ ಅವ್ರಿಗೆ ಇನ್ನೊಬ್ರಿಗೆ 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 ಹಂಗೆ ಟಕ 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 ಅಂತ ಎಲ್ಲ ಟ್ರಾನ್ಸ್ಫರ್ ಮಾಡ್ತಾರೆ. ಈ ಥರ ಒಬ್ಬ ಕಳ್ಳ ಬಂದಿದ್ದಾರೆ, ಇನ್ನೂ ಬಂದಿರ್ಬೋದು, ಈ ಥರ ಹೊಸ್ದಾಗಿ ಒಂದು ಸೆಲ್ಸಲ್ಲಿ ಒಳಗಡೆ ಕಳ್ಳ ಈ ಥರ ನುಗ್ಗಿ ಬಂದಿದ್ದಾನೆ, ಫುಲ್ ಎಲ್ಲ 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 ಕಡೆನೂ ಇನ್ಫಾರ್ಮೇಶನ್ ಡಿಸ್ಪ್ಯಾಚ್ ಆಗುತ್ತೆ. ಹುಷಾರಾಗಿರಿ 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 ಅಂತ.
ಎಲ್ಲ ಆಕ್ಷನ್ ಮೋಡು, ಎಲ್ಲ ರೆಡಿ, ಗನ್ನು ಗಿನ್ನು ಹಿಡ್ಕೊಂಡು ಎಲ್ಲ ನಿಂತಿರ್ತಾರೆ. ಯಾವನ್ ಬರ್ತೀರಾ ಬರ್ರೋ, ಎಲ್ಲ ಫುಲ್ ಚೆಕಿಂಗು, ಸೆಕ್ಯೂರಿಟಿ ಚೆಕಿಂಗು. ಅವನು HTO ಇಂದ ಒಳಗೆ ಬಂದ, ಬರೋರ್ನೆಲ್ಲ ನೀಟಾಗಿ ಚೆಕ್ ಮಾಡಿ ಒಳಗಡೆ ಯಾವುದೇ ರೀತಿಯಾದಂಥ ಅನ್ನೋನ್ ಸೆಲ್ಸು ಬರಬಾರ್ದು, ಫುಲ್ಲು ಎಲ್ಲ ಸೆಕ್ಯೂರಿಟಿ ಮಾಡ್ತಾರೆ. ಇವರೆಲ್ಲ ಯಾವ ರೀತಿ ಮಾಡ್ತಾರೆ ಅಂದರೆ, ಒಂದು ಆಂಟಿಬಯೋಟಿಕ್ ಅಂದ್ಬಿಟ್ಟು ಸುತ್ತ ಆ ಸೆಲ್ ಸುತ್ತ ಒಂದು ಕೋಟೆ ಕಟ್ತಾರೆ. ಈ ಥರ ಯಾರೋ ಬಂದಿದ್ದಾರೆ, ಕಳ್ಳ ಬಂದಿದ್ದಾರೆ, ಟೆರರಿಸ್ಟ್ ಬಂದಿದ್ದಾನೆ, ಅನ್ನೋನ್ ಪರ್ಸನ್ ಬಂದಿದ್ದಾನೆ ಅಂದ್ಬಿಟ್ಟು ಫೈಟ್ ಮಾಡ್ಬೇಕಲ್ಲ, ಎಲ್ಲ ಸುತ್ತಮುತ್ತ ಆಂಟಿಬಯೋಟಿಕ್, ಫುಲ್ ಆಂಟಿಬಯೋಟಿಕ್, ಆ ಸೆಲ್ಸ್ ಪೂರ್ತಿ ಒಂದು ಮಸ್ತಾಗಿರೋ ಗೋಡೆ ಕಟ್ತಾರೆ. ಅದೇ ನಾವು ಹೇಳೋದು ಆಂಟಿಬಯೋಟಿಕ್, ಡಾಕ್ಟರ್ ಕೊಡ್ತಾರೆ ಗೊತ್ತಾ ಆಂಟಿಬಯೋಟಿಕ್, ಆಂಟಿಬಯೋಟಿಕ್ಕು ಅದೇ ಇದು. ಅದೇನು ಅಂದರೆ ಒಂದು ಗೋಡೆ, ನಿಮ್ಮ ಸೆಲ್ಗಳನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಒಂದು ಗೋಡೆ. ಸೆಲ್ ಏನಾದ್ರು ವೀಕ್ ಆಗೋಯ್ತು, ಅದರ ಅರ್ಥ ನಿಮ್ಮ ದೇಹದಲ್ಲಿ ಆಂಟಿಬಯೋಟಿಕ್ ಉತ್ಪಾದನೆ ಮಾಡೋ ಶಕ್ತಿ ಇಲ್ಲ, ಸೆಲ್ಲು ವೀಕ್ ಆಗೋಯ್ತು, ಹೊರಗಡೆಯಿಂದ ಬರುವಂಥ ಬ್ಯಾಕ್ಟೀರಿಯಾ, ವೈರಸ್ಸು, ಫಂಗಸ್ಸು ಗೆದ್ರು, ನಿಮ್ಮ ಸೆಲ್ ಸೋಲ್ತು, ನಿಮ್ಮ ಸೆಕ್ಯೂರಿಟಿ ಸಿಸ್ಟಮ್ ಸೋಲ್ತು. ಅವಾಗೇನಾಯ್ತದೆ, ಹೊರಗಡೆಯಿಂದ ಬಂದಿರೋರು ನಿಮ್ಮ ದೇಹನ ಅವ್ರು ರೂಲ್ ಮಾಡ್ತಾರೆ. ಓಕೆನಾ? ಈಗ ಸೆಲ್ಲು ಆಂಟಿಬಯೋಟಿಕ್ ಸೆಲ್ ಏನೈತೆ ನಿಮ್ಮ ಸೆಕ್ಯೂರಿಟಿ ಸಿಸ್ಟಮ್ ಫುಲ್ ಆಂಟಿಬಯೋಟಿಕ್ ಗೋಡೆ ಕಟ್ಕೊಂಡ್ರು, ಎಲ್ಲ ಜಬರ್ದಸ್ತಾಗೆಲ್ಲ ಗನ್ಗಿನ್ ಹಿಡ್ಕೊಂಡು ರೆಡಿ ಆಗವ್ರೆ. ಈ ಆಂಟಿಬಯೋಟಿಕ್ನ ನಮ್ಮ ಸೆಲ್ಗಳು ಉತ್ಪಾದನೆ ಮಾಡಬೇಕಲ್ಲ, ಗೋಡೆ ಕಟ್ಟಬೇಕು ಗಟ್ಟಿಯಾಗಿ. ಆ ಆಂಟಿಬಯೋಟಿಕ್ನ ಉತ್ಪಾದನೆ ಮಾಡೋದು ಈ ಸೆಕ್ಯೂರಿಟಿ ಸಿಸ್ಟಮ್. ನಿಮ್ಮ ಒಂದು ಸೆಲ್ ಒಳಗಡೆ ಒಂದು ಪೋರ್ಷನ್ ಇರುತ್ತೆ, ನ್ಯೂಕ್ಲಿಯಸ್ ಅಂತ. ಆ ಜಾಗದಲ್ಲಿ ಹೋಗಿ ಈ ಆಂಟಿಬಯೋಟಿಕ್ ಇಡಿಕೆಗಳು, ಗೋಡೆಗಳು ಅಂದರೆ ಇಡಿಕೆಗಳನ್ನ ರೆಡಿ ಮಾಡ್ತದೆ. ರೆಡಿ ಮಾಡಿ ಆಚೆ ಕಳಿಸ್ತಾರೆ. ನ್ಯೂಕ್ಲಿಯಸ್ ಅನ್ನೋಂಥ ಜಾಗದಲ್ಲಿ ನಿಮ್ಮ ಆಂಟಿಬಯೋಟಿಕ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಓಕೆನಾ? ಈಗ ಆ ವೈರಸ್ಸು ಹೊಸ್ದಾಗಿ ಬಂದ್ನಲ್ಲ, ಅವನ್ನ ಪೀಸ್ ಪೀಸ್ ಮಾಡಿದ್ರು, ಅವನ ಬಗ್ಗೆ ಎಲ್ಲ ತಿಳ್ಕೊಂಡ್ರು. ಈಗ ಒಂದು ಗೋಡೆ ಕಟ್ಟಿದ್ರು. ಈಗ ಆ ಗೋಡೆ ಕಟ್ಟಿದ್ರಲ್ಲ, ಹೆಂಗೆ ಕಟ್ಟಿದ್ರು ಅದ್ರ ಡೀಟೇಲ್ನ ನಮ್ಮ DNA transfer ಮಾಡ್ತಾರೆ. ಏ ನೋಡಪ್ಪ, ಹಿಂಗೆ ಬಂದಿದ್ದ, ನಾನು ಇವನ್ನ ಹೊಡೆದಿದ್ದೀನಿ, ಈ ಥರ ಇವನ್ಗೆ ಪ್ರೊಟೆಕ್ಷನ್ಗೆ ಈ ಥರ ಒಂದು ಗೋಡೆ ಕಟ್ಟು. DNAಗೆ ಹೋಯ್ತು. DNA ಒಂಥರ ಬುಕ್ ಇದ್ದಂಗೆ, ಅದ್ರಲ್ಲಿ ನೀವೇನು ಬರೀತೀರಾ ಅದು. ಈಗ ಈ ಸೆಲ್ಲು ಬರೀತು, ಈ ಥರ ಹಿಂಗೆ ಬಂದಿದ್ದ, ಹಿಂಗೆ ಬಂದಿದ್ದ, ಹಿಂಗೆ ಬಂದಿದ್ದ, ಇವನ ಜೊತೆ ಫೈಟ್ ಮಾಡಬೇಕು ಅಂದರೆ ಈ ಥರ ಹಿಂಗೆ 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 ಹಿಂಗೆಲ್ಲ ಕತೆ ಹೇಳ್ತಾರೆ. ಆ DNA ತನ್ನ ಪೂರ್ತಿ ದೇಹದಲ್ಲಿರೋ ಎಲ್ಲ ಟ್ರಾನ್ಸ್ಫರ್ ಮಾಡುತ್ತೆ.
37.2 trillions ಏನಿದ್ದಾರೆ ಸೆಲ್ಸ್ಗಳು, ಅಷ್ಟು ಜನಕ್ಕೂ ಟ್ರಾನ್ಸ್ಫರ್ ಮಾಡುತ್ತೆ. ಅಷ್ಟು ಜನ ಏನು ಮಾಡ್ತಾರೆ, ಅಷ್ಟು ಜನದ ಹತ್ರ ನ್ಯೂಕ್ಲಿಯಸ್ ಅನ್ನೋ ಒಂದು ಫ್ಯಾಕ್ಟ್ರಿ ಇರುತ್ತೆ. ಆ ಫ್ಯಾಕ್ಟ್ರಿಲಿ ಅಷ್ಟು ಜನನು ಸುತ್ತಮುತ್ತ ಗೋಡೆ ಕಟ್ಕೋತಾರೆ. ಏನು ಗೋಡೆ? ಈ ಸೆಕ್ಯೂರಿಟಿ, ಹೊಸ ವೈರಸ್ಸು ಒಳಗಡೆನೆ ಬರಲ್ಲ, ಆ ರೀತಿ ಗೋಡೆ. DNA ಎಲ್ಲರಿಗೂ ಡೇಟಾ ಟ್ರಾನ್ಸ್ಫರ್ ಆಯಿತು, ಎಲ್ಲ ಆಯಿತು. DNA ಹೇಳ್ತು, ನೋಡಪ್ಪ ಹೆಂಗಿದೆ ಹೆಂಗಿದೆ ಎಲ್ಲ ಎಲ್ಲ ಫುಲ್ಲು TV ಇದ್ದಂಗೆ DNA. ಟಿವಿಲಿ ನ್ಯೂಸ್ ಬರಲ್ವಾ, ಓ ಈ ಕಡೆ ಯುದ್ಧ ಆಗ್ತಿದೆ ಯುದ್ಧ ಆಗ್ತಿದೆ ಅಂತ ಯಾರ್ಯಾರು TV ನೋಡ್ತಿರ್ತಾರೆ ಅವ್ರಿಗೆಲ್ಲ ಗೊತ್ತಾಯ್ತಿದೆ, ಓ ಆ ಕಡೆ ಯುದ್ಧ ಆಯ್ತೈತೆ, ನಾವು ಅಲ್ಲಿ ಹೋಗ್ಬಾರ್ದು, ಆ ಥರ. ಈಗ ಆ್ಯಂಟಿಬಯೋಟಿಕ್ ರೆಡಿ ಆಯಿತು, DNA ಎಲ್ಲರಿಗೂ ಟ್ರಾನ್ಸ್ಫರ್ ಮಾಡ್ತು, ಎಲ್ಲ ಗೋಡೆ ಕಟ್ಕೊಂಡ್ರು. ಆದರೆ ಇನ್ನೂ ವೈರಸ್ ಹತ್ತಿಲ್ಲ. ಅವಾಗ ಏನು ಮಾಡುತ್ತೆ, ಈ ಫುಲ್ಲು ಈ ಡೀಟೇಲ್ ಎಲ್ಲ ಇಟ್ಕೊಂಡು ಈ ನಿಮ್ಮ ಸೆಲ್ ಒಳಗಡೆ ನಾನು ಹೇಳಿದ್ನಲ್ಲ ಒಂದು ಸೆಕ್ಯೂರಿಟಿ ಸಿಸ್ಟಮ್ ಇರುತ್ತೆ, ಅದ್ರೊಳಗಡೆ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ, ರೈಬೋಸೋಮ್ ಫ್ಯಾಕ್ಟ್ರಿ ಅಂತ. ಗೋಡೆ ಎಲ್ಲ ಕಟ್ಟಿದಾಯಿತು. ಈಗ ಆ ಪೀಸ್ ಪೀಸ್ ಮಾಡಿದ್ರಲ್ಲ ಅದರದ್ದು ಡಾಟಾ ತಗೊಂಡು ಈ ರೈಬೋಸೋಮ್ ಫ್ಯಾಕ್ಟ್ರಿಗೆ ಹೋಗುತ್ತೆ. ಅಲ್ಲಿ ಸ್ಟಡಿ ಮಾಡ್ತಾರೆ. ಆ ರೈಬೋಸೋಮ್ ಫ್ಯಾಕ್ಟ್ರಿ ಒಳಗಡೆ ಈ ವೈರಸ್ ಏನು, ಹೆಂಗೆ ಅವನು ಒಳಗೆ ಬಂದ, ಇವನೊಂದು ಸಾಯಿಸೋದು ಹೆಂಗೆ ಅಂತ ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿ ಅವರೊಂದು ರಿಪೋರ್ಟ್ ರೆಡಿ ಮಾಡ್ತಾರೆ. ಅವರೊಂದು ರಿಪೋರ್ಟ್ ರೆಡಿ ಮಾಡಿಬಿಟ್ಟು ಅಲ್ಲೊಂದು ಗೋಲ್ಜಿ ಅಪಾರಟೈಸ್ ಅಂತ ಒಂದು ಬಿಲ್ಡಿಂಗ್ ಇರುತ್ತೆ. ರೈಬೋಸೋಮ್ ಅವರು ಸ್ಟಡಿ ಮಾಡಿದ್ರು, ಅವನ್ನ ಸೈನಿಕನ ಹೆಂಗೆ ಸಾಯಿಸ್ಬೇಕು ಎಲ್ಲನೂ ಈ ಗೋಲ್ಜಿಗೆ ಹೋಗ್ತದೆ. ಗೋಲ್ಜಿಲಿ ಅವರೊಂದು ಒಂದಷ್ಟು ವೆಪನ್ಸ್ಗಳು, ಅಸ್ತ್ರಗಳೆಲ್ಲ ರೆಡಿ ಮಾಡ್ತಾರೆ. ರೆಡಿ ಮಾಡಿಬಿಟ್ಟು ಅಲ್ಲಿರೋ ಸೋಲ್ಜರ್ಸ್ಗಳ ಕೈ ಕೊಡ್ತಾರೆ. ಈಗ ಇವರು ಬರೀ ಗೋಡೆ ಕಟ್ಕೊಂಡಿದ್ರು ಅಂದರೆ ನಿಮ್ಮ ಲಂಗ್ಸಲ್ಲಿರೋ ಏನಿದೆ ವೈರಸ್ಸು, ಬ್ಯಾಕ್ಟೀರಿಯಾ, ಫಂಗಸ್ ಏನಾರು ತಗೊಳ್ಳಿ, ಅದು ತನ್ನ ಸೆಲ್ಸ್ಗಳನ್ನ ಕಳಿಸ್ತು. ಆ ಸೆಲ್ಸ್ಗಳು ನಿಮ್ಮ ದೇಹನ ಈಗ ಏನೂ ಮಾಡೋಕ್ಕಾಗಲ್ಲ. ಏನಕ್ಕಂದರೆ ಎಲ್ಲ ಈಗ DNA ಎಲ್ಲರಿಗೂ ಕಳಿಸ್ಬಿಡ್ತು. ಎಲ್ಲ ಸೆಲ್ ನಿಮ್ಮ ದೇಹದಲ್ಲಿರೋ ಸೆಲ್ಗಳು ಗೋಡೆ ಕಟ್ಕೊಂಡಿದ್ದಾವೆ. ಸೊ ಈ ವೈರಸ್ನ DNA, ಸಾರಿ, ವೈರಸ್ನ ಸೆಲ್ಲು ಏನೂ ಮಾಡೋಕ್ಕಾಗಲ್ಲ. ಆದರೆ ಇನ್ನೂ ವೈರಸ್ ಹತ್ತಿಲ್ಲ. ಆ ವೈರಸ್ನ ಸಾಯಿಸೋದಕ್ಕೆ ಈಗ ಅಸ್ತ್ರಗಳು ರೆಡಿ ಆದವು, ಸೋಲ್ಜರ್ಸ್ಗಳು ಬರ್ತಾರೆ. ಈಗ ಅಸ್ತ್ರ ಬಂತು, ಗೋಡೆ ಕಟ್ಟಿದಾಯಿತು, ಅಸ್ತ್ರಗಳು ಸಿಕ್ಕಿದಾಯಿತು, ನಿಮ್ಮ ದೇಹದಿಂದ ಸೋಲ್ಜರ್ಸ್ಗಳು ಬರ್ತಾರೆ. ಈಗ ಸೋಲ್ಜರ್ಸ್ಗಳು ಬಂದು ಆ ವೈರಸ್ನ ಸಾಯಿಸ್ತಾರೆ. ಓಕೆನಾ?
ಈ ಪ್ರೋಸೆಸ್ ಇದೆಯಲ್ಲ, ಪ್ರತಿ ಒಂದು ಸೆಲ್ಲಲ್ಲೂ ಈ ನ್ಯೂಕ್ಲಿಯಸ್ಸು, ಆಮೇಲೆ ರಿವೆಝೋನ್ ಫ್ಯಾಕ್ಟ್ರಿ, ಈ ಥರ ನಾನು ಹೇಳಿದ್ನಲ್ಲ, ಈ ಗೋಡೆ ಕಟ್ಟೋದ್ರಿಂದ ಹಿಡಿದು ಅದಕ್ಕೆ ಶಕ್ತಿ ಬರೋವರೆಗೂ, ವೆಪನ್ ತಯಾರಿಸೋವರೆಗೂ ಶಕ್ತಿ ಬೇಕು, ಎನರ್ಜಿ ಬೇಕು. ಎನರ್ಜಿ ಇಲ್ಲದೆ ಹೆಂಗಾಗತ್ತೆ? ಆ ಎನರ್ಜಿ ಎಲ್ಲಿಂದ ಬರುತ್ತೆ? ಈ ಒಂದು ಪವರ್ ಸಪ್ಲೈ ಹೌಸ್ ಇರುತ್ತೆ, ಮೈಕ್ರೋಕ್ರಾಂಡ್ರಿಯಾ ಅಂತ ಅದರ ಹೆಸರು. ಅದರಿಂದನೇ ಇವ್ರುಗಳಿಗೆ ಪವರ್ ಬರೋದು. ಅಂದ್ರೆ ಅಲ್ಲಿರೋ ಸೋಲ್ಜರ್ಸ್ಗಳಿಗೆ, ಈ ಫ್ಯಾಕ್ಟ್ರಿಗಳಿಗೆ, ಆಯುಧ ತಯಾರಿಸೋಕ್ಕೆ, ಗೋಡೆ ತಯಾರಿಸೋಕ್ಕೆ ಎಲ್ಲ ಶಕ್ತಿ ಸಪ್ಲೈ ಆಗೋದೆ ಅಲ್ಲಿಂದ. ಈಗ ಆಯುಧ ತಗೊಂಡು ಬಂದರು ಸೋಲ್ಜರ್ಸ್ಗಳು, ವೆಪನ್ ತಂದು ಆ ಹೊಸ ವೈರಸ್ನ ಸಾಯಿಸ್ತಾರೆ. ಆದರೆ ಕೆಲವು ವ್ಯಕ್ತಿಗಳದ್ದು ಇಮ್ಯೂನ್ ಸಿಸ್ಟಮ್ ಕಮ್ಮಿ ಇರುತ್ತೆ, ಇಮ್ಯೂನ್ ಸಿಸ್ಟಮ್ ವರ್ಕಿಂಗ್ ಇರಲ್ಲ. ಆಗ ಈ ಸೋಲ್ಜರ್ಸ್ಗಳು ವೀಕ್ ಇರ್ತಾರೆ, ಶಕ್ತಿ ಇರಲ್ಲ ಸೋಲ್ಜರ್ಸ್ಗಳಿಗೆ. ಹೊರಗಡೆಯಿಂದ ಬಂದಿರೋ ಆ ವೈರಸ್ಸು ಸ್ಟ್ರಾಂಗ್ ಆಗಿದೆ, ಅದ್ರ ಸೆಲ್ಗಳು ಸ್ಟ್ರಾಂಗ್ ಆಗಿದೆ, ನಿಮ್ಮ ದೇಹದ ಇಮ್ಯೂನ್ ಸಿಸ್ಟಮ್, ನಿಮ್ಮ ದೇಹದ ಸೆಕ್ಯೂರಿಟಿ ವೀಕ್ ಆಗಿದೆ ಅಂತಂದಾಗ ಹೊರಗಡೆ ಬಂದಿರೋಂಥ ವೈರಸ್ಸು ಗೆಲ್ಲುತ್ತೆ. ಓಕೆನಾ? ಆಗ ನಿಮ್ಮ ದೇಹದಲ್ಲಿ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗುತ್ತೆ, ವಾಮಿಟ್ ಆಗೋದು, ಈ ಥರ ನಿಮ್ಮ ದೊಡ್ಡ ದೊಡ್ಡ ಕಾಯಿಲೆಗಳು, ಬ್ಲಡ್ ಕ್ಯಾನ್ಸರು, ಈ ಥರ ಈ ಬ್ಲಡ್ ಕ್ಯಾನ್ಸರ್ ಇವೆಲ್ಲ ಬರುತ್ತಲ್ಲ, ದೊಡ್ಡ ದೊಡ್ಡ ರೋಗಗಳು ನಿಮ್ಮ ದೇಹಕ್ಕೂ, ನಿಮ್ಮ ದೇಹದಲ್ಲಿರೋ ಸೆಲ್ಸ್ಗೂ, ನಿಮ್ಮ ದೇಹದಲ್ಲಿರೋ ಹ್ಯೂಮನ್ ಸಿಸ್ಟಮ್ ಅಲ್ಲಿರೋ ಸೋಲ್ಜರ್ಸ್, ನಿಮ್ಮ ದೇಹದಲ್ಲಿರೋ ಸೋಲ್ಜರ್ಸ್ಗೂ ಬ್ಲಡ್ ಕ್ಯಾನ್ಸರ್, ಏಡ್ಸ್ ಅಂತ ಬ್ಯಾಕ್ಟೀರಿಯಾ, ವೈರಸ್ ಎರಡನ್ನೂ ಕಂಪೇರ್ ಮಾಡಿದಾಗ ಬ್ಲಡ್ ಕ್ಯಾನ್ಸರು, ಈ ದೊಡ್ಡ ದೊಡ್ಡ ರೋಗಗಳಿದೆಯಲ್ಲ, ಔಷಧಿ ಇಲ್ದಿರೋ ರೋಗಗಳು, ಅವು ತುಂಬ ಸ್ಟ್ರಾಂಗ್ ಆಗಿರ್ತವೆ. ನಿಮ್ಮ ದೇಹ ಅವ್ರ ಜೊತೆ ಫೈಟ್ ಮಾಡೋಕ್ಕಾಗಲ್ಲ. ಅದೇನು ಮಾಡುತ್ತೆ, ತನ್ನ ಆ ಬ್ಯಾಕ್ಟೀರಿಯಾ ತನ್ನಲ್ಲಿರೋ ಸೆಲ್ಸ್ನ, ನಿಮ್ಮಲ್ಲಿರೋ ಸೆಲ್ಸ್ಗಳನ್ನೆಲ್ಲ ಸಾಯಿಸಿ, ನಿಮ್ಮ ಸೆಕ್ಯೂರಿಟಿ ಸಿಸ್ಟಮ್ನ ಸಾಯಿಸಿ ಹೊಸ್ದಾಗಿ ತನ್ನದೇ ಸೆಕ್ಯೂರಿಟಿ ಸಿಸ್ಟಮ್ ಹಾಕುತ್ತೆ. ಆ ಸೆಕ್ಯೂರಿಟಿ ಸಿಸ್ಟಮ್ಮು ಯಾವಾಗ ಲಾಂಚ್ ಆಯಿತು, ನಿಮ್ಮ ದೇಹದಲ್ಲಿ immunity ಎಲ್ಲ ಸತ್ತೋಯ್ತು, ನಿಮಗೆ ರೋಗಗಳು ಬರುತ್ತೆ, ನೀವು ಸಾಯ್ತೀರಾ. ಗೊತ್ತಾಯ್ತಲ್ವಾ? ಸಿಂಪಲ್ ಆಗಿ ಸ್ವೀಟಾಗಿ ಹೇಳಿದ್ದೀನಿ. ಆ ಆ್ಯಂಟಿಬಯೋಟಿಕ್ ಮಾತ್ರ ನೀವೇನು ತಗೋತೀರಾ, ಅದು ಏನೂ ಅಲ್ಲ, ನಿಮ್ಮ ಸೋಲ್ಜರ್ಸ್ಗಳಿಗೆ, ನಿಮ್ಮ ಸೆಲ್ ಒಳಗಡೆ ಇರುವಂತಹ ನಿಮ್ಮ ಸೆಕ್ಯೂರಿಟಿ ಸಿಸ್ಟಮ್ಗೆ ಒಂದಷ್ಟು ಶಕ್ತಿ, ಎನರ್ಜಿಗಳನ್ನ ಡಾಕ್ಟ್ರು ಕೊಟ್ಟರು.
ಆ್ಯಂಟಿಬಯೋಟಿಕ್ ಕೊಟ್ಟ ತಕ್ಷಣ ನಿಮಗೆ ಜ್ವರ ಯಾಕೆ ಹೋಗುತ್ತೆ? ಆ್ಯಂಟಿಬಯೋಟಿಕ್ ಒಳಗಡೆ ಇನ್ನೊಂದಷ್ಟು ಬಾಡಿಗೆ ಸೋಲ್ಜರ್ಸ್ಗಳಿರ್ತಾರೆ, ರೆಡಿಯಾಗಿ ಗಟ್ಟಿ ಮುಟ್ಟಾಗಿರೋ ಸೋಲ್ಜರ್ಸ್ಗಳಿರ್ತಾರೆ. ಆ ಸೋಲ್ಜರು ನಿಮ್ಮ ದೇಹದಲ್ಲಿರೋ ಈ ನಿಮ್ಮ ಸೆಲ್ ಏನು ಹೇಳಿದೆ, ನಿಮ್ಮ ಸೆಕ್ಯೂರಿಟಿ ಸಿಸ್ಟಮು, ಅವ್ರ ಜೊತೆ ಮಾತುಕತೆ ಆಡಿಕೊಂಡು ಆ್ಯಂಟಿಬಯೋಟಿಕ್ ಪ್ಲಸ್ ನಿಮ್ಮ ದೇಹದಲ್ಲಿರೋ ಸೋಲ್ಜರು ಇಬ್ಬರೂ ಸೇರ್ಕೊಂಡು ನಿಮ್ಮ ಜ್ವರಕ್ಕೆ ಕಾರಣವಾಗಿರುವಂಥ ಬ್ಯಾಕ್ಟೀರಿಯಾನ ಸಾಯಿಸ್ತಾರೆ. ಒಂದೆರಡು ಮೂರು ದಿನ ಫೈಟ್ ನಡೆಯುತ್ತೆ, ನಿಮ್ಮ ಜ್ವರ ಹೋಗುತ್ತೆ. ಮಾಹಿತಿ ಇಷ್ಟ ಆಯಿತು ಅನ್ಕೋತೀನಿ. ಯಾವುದೇ ರೋಗ ಬರಲಿ ಫೈಟ್ ಮಾಡೋಕ್ಕೆ ನಮ್ಮ ದೇಹ ಸೆಲ್ಗಳು ಗಟ್ಟಿಯಾಗಿರಬೇಕು. ಗಟ್ಟಿಯಾಗಿರಬೇಕು ಅಂದರೆ ನಾನು ಹೇಳಿದ್ನಲ್ಲ, ಒಳ್ಳೆ ಊಟ, ರುಚಿಗಿಂತ ಶುಚಿಯಾಗಿರೋ ಊಟ, ಬಿಸಿಲಲ್ಲಿ ಓಡಾಡಿ, ವ್ಯಾಯಾಮ ಮಾಡಿ, ಎಕ್ಸಸೈಸ್ ಮಾಡಿ, ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳಿ, ನಿದ್ದೆ ಎಸ್ಪೆಷಲಿ ಚೆನ್ನಾಗಿ ನಿದ್ದೆ ಮಾಡಿ ಅಷ್ಟೇ. ಏನು ಕಳ್ಕೊಳ್ಳೋದೇನಿಲ್ಲ, ಎಲ್ಲ ಒಂದಿನ ಸಾಯದೆ. ಖುಷಿ ಖುಷಿಯಾಗಿ ಆರೋಗ್ಯವಾಗಿ ಸಾಯ್ಬೇಕಷ್ಟೆ. ಇಷ್ಟ ಆಯಿತು ಅನ್ಕೋತೀನಿ ಮಾಹಿತಿ. Thank you. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ.